ಹಾಯ್ ಹಲೋ ವೀವರ್ಸ್, ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೂ ಹಾಯ್. ಹೇಗಿದ್ದೀರಾ ಎಲ್ಲರೂ? ಇವತ್ತು ಏನಾದರೂ ಸ್ಪೆಷಲ್ಲಾಗಿ ನನ್ನ ಮಗನಿಗೆ ಬ್ರೇಕ್ಫಾಸ್ಟ್ ಮಾಡಿಕೊಡ್ಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನು ಟೆರೇಸಲ್ಲಿ ಒಂದು ಸೊಪ್ಪು ಬೆಳೆದಿದ್ದೆ. ಸೊ ಇದು ಬರ್ಗರ್ ಲೀಫ್ ನೋಡಿದ್ದೀರಲ್ವ, ಅದೇ ಲೆಕ್ಟ್ಯೂಸ್ ಅಂತಾರಲ್ಲ, ಅದನ್ನು ಬೆಳೆದಿದ್ದೆ. ಸೊ ಅದರಲ್ಲಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ, ಅದನ್ನು ಡಯಟಲ್ಲಿರೋರು ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಹಾಗೆ ನಾವು ಮಕ್ಕಳಿಗೆ ಅದನ್ನು ಎಗ್ ಜೊತೆ ಹಾಕಿ ಮಿಕ್ಸ್ ಮಾಡಿ ಆಮ್ಲೆಟ್ ಥರ ಮಾಡಿ ಕೊಡ್ಬೋದು. ಸೊ ನನ್ನ ಮಗ ಬಂದು ನೋಡೋಣ ಟ್ರೈ ಮಾಡೋಣ ಅಂತ ಅವನಿಗೂ ಒಂದು ಕ್ಯೂರಿಯಾಸಿಟಿ, ಹೌದು ನಾನು ಈ ಥರ ಎಲ್ಲ ಹಿಂಗೆ ಮಾಡ್ತೀನಿ ಬಾ ಅಂದರೆ, ಮಕ್ಕಳಿಗೆ ಏನಾದ್ರು ಒಂದು ಹೇಳಿದ್ರೆ ಅಲ್ವಾ ತಿಂಡಿ ತಿನ್ನೋದು, ಇಲ್ಲಾಂದರೆ ತುಂಬ ಕಷ್ಟ ಅವ್ರಿಗೆ ತಿನ್ನಿಸೋದಕ್ಕೆ. ಸೊ ನಾನು ಅವನನ್ನು ಕರ್ಕೊಂಡು ಅವನ ಕೈಯಲ್ಲೇ ಆ ಸೊಪ್ಪನ್ನು ಕಟ್ ಮಾಡಿಸಿ ತೊಗೊಂಡು ಬಂದೆ. ಸೊ ನೋಡಿ, ಇದೇ ಲೆಕ್ಟ್ಯೂಸ್, ತುಂಬ ಚೆನ್ನಾಗಿರುತ್ತೆ ಇದು. ಆ್ಯಕ್ಚುಲಿ ತುಂಬ ಒಳ್ಳೆಯದು ಕೂಡ. ನಾನು ಒಂದ್ಸಲಿ ಬರ್ಗರ್ ಟೇಸ್ಟ್ ಮಾಡಿದರೆ ಇದ್ರ ಜೊತೆ ಕ್ರೀಮಿ ಅಪ್ಲೈ ಮಾಡಿರ್ತಾರೆ ಬರ್ಗರಲ್ಲಿ. ಆ ಕ್ರೀಮ್ ಆದರೆ ಅಲ್ಟಿಮೇಟ್ ಸಖತ್ತಾಗಿರುತ್ತೆ. ಸೊ ನನಗೆ ಯಾಕೋ ಇಷ್ಟ ಆಯಿತು. ಸೊ ನಾನು ಇವತ್ತೇನಾದ್ರು ಮಾಡೋಣ ಅಂತ ಡಿಸೈಡ್ ಮಾಡಿ ಕಟ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ, ನಾನು ನನ್ನ ಮಗ. ನೋಡಿ, ಇದೇ ನನ್ನ ಸಣ್ಣ ಪುಟಾಣಿ ಗಾರ್ಡನು. ತುಂಬ ಇವಾಗ ಹೊಸದಾಗಿ ಪಾಟ್ಸ್ ಎಲ್ಲ ಹಾಕಿದ್ದೀನಿ, ಜೊತೆಗೆ ಸೀಡ್ಸ್ ಕೂಡ ಇವಾಗ ಹಾಕಿರೋದು, ಇನ್ನೂ ಯಾವುದು ಬಂದಿಲ್ಲ. ಸೊ ನನ್ನ ಗಾರ್ಡನಿಂಗಿಗೆ ಮೊದಲ ಹೆಜ್ಜೆ ಅಂತಲೇ ಹೇಳ್ಬೋದು. ತುಂಬ ವರ್ಷದಿಂದ ಆಸೆ ಇತ್ತು ಗಾರ್ಡನಿಂಗ್ ಏನಾದ್ರು ಮಾಡಬೇಕಂತ. ಸೊ ಮಾಡ್ತಾ ಇದ್ದೀನಿ, ಇರೋ ಟೈಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು. ಸೊ ಇನ್ನು ಸೊಪ್ಪು ತೊಗೊಂಡು ಬಂದು ಮಿಕ್ಸಿಗೆ ಹಾಕಿ ಸಣ್ಣಗೆ ರುಬ್ಕೊಂಡಿದ್ದೀನಿ. Because ಅವ್ನು ಸೊಪ್ಪು ತಿನ್ನೋದಿಲ್ಲ, ಈ ಥರ ರುಬ್ಬಿ ಹಾಕಿದ್ರೇ ತಿನ್ನೋದು. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಫ್ಲೆಕ್ಸ್ ಹಾಕ್ಕೊಂಡು ಬ್ರೆಡ್ನ ಇಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಬರೀ ಜಸ್ಟ್ ಹಾಗೇ ರೋಸ್ಟ್ ಮಾಡ್ಕೊಳ್ಳಿ, ಆಮೇಲೆ ಬೆಣ್ಣೆ ಹಾಕೋದ್ರಿಂದ ಸೀದಿರೋ ವಾಸನೆ ಬರೋದಿಲ್ಲ, ಅದು ಹೊಗೆ ಬರುತ್ತಲ್ಲ ಆ ಥರ ಬರೋದಿಲ್ಲ. ಸೊ ಬೆಣ್ಣೆ ಕೂಡ ನೀಟಾಗಿ ಮೆಲ್ಟ್ ಆಗುತ್ತೆ, ಬ್ರೆಡ್ ಮೇಲೆ ಬಿಸಿ ಇರುತ್ತಲ್ಲ, ಹಾಗಾಗಿ ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಇಲ್ಲಂತೂ ಇವನು ನಾನು ಇಲ್ಲೇ ಕುತ್ಕೊಂಡು ಡ್ರಾಯಿಂಗ್ ಮಾಡ್ತೀನಿ, ನಂಗೆ ಬೇಗ ರೆಡಿ ಮಾಡು ಅಂತ ಇಲ್ಲೇ ಕುತ್ಕೊಂಡು ಡ್ರಾಯಿಂಗ್ ಮಾಡ್ತಾ ಇದ್ದಾನೆ. ನೋಡಿ, ಆಮ್ಲೆಟ್ ರೆಡಿಯಾಗಿದೆ ಈಗ. ತುಂಬ ಚೆನ್ನಾಗಿತ್ತು. ಟೇಸ್ಟ್ ಮಾಡಿದ್ಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ಪ್ರೋಟೀನ್ ಬರಬೇಕು, ಶಕ್ತಿ ಬರಬೇಕು, ತುಂಬ ಆಸೆ ಇರುತ್ತೆ ಪೇರೆಂಟ್ಸ್ಗೆ, ಒಳ್ಳೆಯ ಆಹಾರ ತಿನ್ನಿಸ್ಬೇಕು ಅಂತ. ಈ ಥರ ಸಣ್ಣ ಪುಟ್ಟ ವೆಜ್ಜಸ್ನ ನಾವು ಮನೆಯಲ್ಲೇ ಬೆಳ್ಕೊಳ್ಳೋದ್ರಿಂದ ಮಕ್ಕಳಿಗೆ ಈಸಿಯಾಗಿ ನಾವು ಬೇಕಾಗಿರೋದನ್ನ ಕೊಡ್ಬೋದು ಅಂತ ನನ್ನ ಅನಿಸಿಕೆ. ಹಾಗಾಗಿ ಈಗ ನೋಡಿ, ಎಲ್ಲ ಕಟ್ ಮಾಡಿ ಬ್ರೆಡ್ ರೋಸ್ಟ್ಗೆಲ್ಲ ಇಟ್ಟು ಸ್ಯಾಂಡ್ವಿಚ್ ರೆಡಿ ಮಾಡ್ತಾ ಇದ್ದೀನಿ. ಈಗ ಇವತ್ತು ಯಾವ್ದಾರೋ ಒಂದು ಹಣ್ಣು ನಾನು ವೀರುಗೆ ಕೊಟ್ಟೇ ಕೊಟ್ಟಿರ್ತೀನಿ. ಸೊ ಇವತ್ತು ವುಡ್ ಆ್ಯಪಲ್, ಮರಸೇಬು ಅಂತೀವಲ್ವ ನಾವು, ಅದನ್ನು ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.